Hi friends, welcome back to my channel. ಇವತ್ತು ಕೂಡ ಬಾರ್ಡರ್ ಡಿಸೈನ್ನ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಬಿಗಿನರ್ಸ್ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು 6 ಎಳೆ ದಾರ ಯೂಸ್ ಮಾಡಿಲ್ಲ, ಕಮಲ್ ಕಡಾಯಿ ಥ್ರೆಡ್ ತೊಗೊಂಡಿದ್ದೀನಿ. ನೀಡಲ್ ಬಂದು ಸೇಮ್ 10 0.75 mm. ಬಟ್ಟೆಗೆ ಸೀದಾ ಸೈಡಿಂದ ಬಟ್ಟೆಗೆ ಚುಚ್ಚಿ ಲಾಕ್ ಮಾಡಿ, ಲಾಕ್ ಆದಮೇಲೆ 1 2 ಚೈನ್ ಹಾಕ್ಕೊಂಡಿದ್ದೀನಿ. ನೀಡಲ್ ಮೇಲೆ ಒಂದು ಸತಿ ದಾರನ ಈ ರೀತಿ ಸುತ್ತಕೊಂಡು ಪಕ್ಕದಲ್ಲೇ ಬಟ್ಟೆಗೆ ಚುಚ್ಚಿ ಡಬಲ್ ಕ್ರೋಶ ಕಂಬ ಮಾಡ್ಕೋತಾ ಇದ್ದೀನಿ. 2ರಿಂದ ಒಂದು ಸತಿ ದಾರನ ಎಳ್ಕೋಬೇಕು, ಮತ್ತೆ 2ರಿಂದ ಒಂದು ಸತಿ ದಾರನ ಎಳ್ಕೋಬೇಕು. ಸೊ ಡಬಲ್ ಕ್ರೋಶ ಕಂಬ ಆದಮೇಲೆ ಒಂದು ಚೈನ್ ಹಾಕಿ ಹೀಗೆ ದಾರನ ಸ್ವಲ್ಪ ಮೇಲೆ ತೆಗೆದು ಒಂದು ಬೀಡನ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಬೀಡ್ ಬಂದು 3 mm round bead friends. So ನೋಡಿ, 3 mm round bead ಇದು. ಇದನ್ನು ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ಇನ್ಸರ್ಟ್ ಮಾಡಿಕೊಂಡು ಇಲ್ಲಿ ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡ್ಕೊಂಡ್ಮೇಲೆ ನಾವೇನು ಡಬಲ್ ಕ್ರೋಶ ಕಂಬ ಮಾಡಿದ್ರಿ, ಆ ಡಬಲ್ ಕ್ರೋಶ ಕಂಬ ಮತ್ತು 2 ಚೈನ್ ಹಾಕಿದ್ರಲ್ಲ, ಅದ್ರ ಮಧ್ಯದಲ್ಲಿ ಗ್ಯಾಪ್ ಇದೆ ಫ್ರೆಂಡ್ಸ್. ಆ ಗ್ಯಾಪಲ್ಲಿ ಇದನ್ನು ಲಾಕ್ ಮಾಡಬೇಕು. ಸೊ ನೋಡಿ, ಲಾಕ್ ಮಾಡಿಕೊಂಡೆ. ಇದೊಂದು ಪಿಕಾಟ್ ರೀತಿ ರೆಡಿ ಆಗುತ್ತೆ ನೋಡಿ. ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ, ಬಿಗಿನರ್ಸ್ ಕೂಡ ಹಾಕ್ಕೋಬೋದು. ಸೊ ಈಗ ಮತ್ತೆ ನೀಡಲ್ ಮೇಲೆ ಒಂದು ಸತಿ ದಾರನ ಈ ರೀತಿ ತಗೊಂಡು ಒಂದು ಪಾಯಿಂಟ್ ಬಿಟ್ಟು ನೆಕ್ಸ್ಟ್ ಒಂದು ಸ್ವಲ್ಪ ಜಾಗ ಬಿಟ್ಟು, ಒಂದು ಪಾಯಿಂಟ್ ಅಷ್ಟು ಜಾಗ ಬಿಟ್ಟು ನೆಕ್ಸ್ಟ್ ಸ್ವಲ್ಪ ಜಾಗದಲ್ಲಿ ಬಟ್ಟೆಗೆ ಚುಚ್ಚಿ ಮತ್ತೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. 2ರಿಂದ ಒಂದು ಸತಿ ದಾರ ಎಳ್ಕೊಳ್ಳಿ, ಮತ್ತೆ 2ರಿಂದ ಒಂದು ಸತಿ ದಾರನ ಎಳ್ಕೊಳ್ಳಿ. ಈ ರೀತಿ ತಗೊಂಡು ಒಂದು ಚೈನ್ ಹಾಕ್ಕೊಬೇಕು. ಒಂದು ಚೈನ್ ಆದಮೇಲೆ ಮತ್ತೊಂದು ಬೀಡನ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿಕೊಂಡು ಮತ್ತೆ ಏನು ನಾವು ಡಬಲ್ ಕ್ರೋಶ ಕಂಬ ಮಾಡಿದ್ರಿ, ಆ ಕಂಬದ ಕೆಳಗೆ ಪಕ್ಕದಲ್ಲಿ ಗ್ಯಾಪ್ ಇದೆ ಅಲ್ಲ, ಆ ಗ್ಯಾಪಲ್ಲಿ ಇದನ್ನು ಲಾಕ್ ಮಾಡ್ಕೋಬೇಕು. ಸೊ ಇನ್ನೂ ಒಂದು ಸತಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಕನ್ಫ್ಯೂಸ್ ಆಗಬೇಡಿ. ಈ ರೀತಿ ಬರುತ್ತೆ ಡಿಸೈನು. ಸೊ ನೀಡಲ್ ಮೇಲೆ ಒಂದು ಸತಿ ದಾರ ತಗೊಂಡು ಒಂದು ಪಾಯಿಂಟ್ ಬಿಟ್ಟು ಪಕ್ಕದಲ್ಲೇ ಬಟ್ಟೆಗೆ ಚುಚ್ಚಿ ಹಿಂದೆಯಿಂದ ದಾರನ ಎಳ್ಕೊಳ್ಳಿ. 3 ದಾರ ಇರುತ್ತೆ. 2ರಿಂದ ಒಂದು ಸತಿ ದಾರನ ಎಳ್ಕೋಬೇಕು, ಮತ್ತೆ 2ರಿಂದ ಒಂದು ಸತಿ ದಾರನ ಎಳ್ಕೋಬೇಕು. ಇದು ಡಬಲ್ ಕ್ರೋಶ ಕಂಬ. ಅದಾದಮೇಲೆ ಒಂದು ಚೈನ್ ಹಾಕ್ಕೊಂಡು ಈ ರೀತಿ ದಾರನ ಸ್ವಲ್ಪ ಮೇಲೆ ಎಳೆದು ಒಂದು ಬೀಡನ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಬೀಡ್ ಇನ್ಸರ್ಟ್ ಮಾಡಿಕೊಂಡೆ. ಬೀಡ್ ಇನ್ಸರ್ಟ್ ಮಾಡ್ಕೊಂಡ್ಮೇಲೆ ಒಂದು ಲಾಕ್ ಮಾಡ್ಕೋಬೇಕು. ಒಂದು ಲಾಕ್ ಆದಮೇಲೆ ನಾವೇನು ಈಗ ಡಬಲ್ ಕ್ರೋಶ ಕಂಬ ಮಾಡಿದ್ರಿ, ಅದರ ಗ್ಯಾಪಲ್ಲಿ ಇದನ್ನು ಲಾಕ್ ಮಾಡ್ಕೋಬೇಕು.
ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿ, ತುಂಬ ಚೆನ್ನಾಗಿ ಬರುತ್ತೆ. ಯಾರು ನಮಗೆ ಹೆವಿ ಡಿಸೈನ್ ಬೇಡ, ನಮಗೆ ಕುಚ್ಚು ಹಾಕಿದ್ರೂ ಕುಚ್ಚು ಹಾಕ್ದಂಗೆ ಇರಬೇಕು, ಬೀಡ್ ಇರಬೇಕು ಅಂತ ಕೇಳ್ತಾರಲ್ಲ, ಅವ್ರಿಗೆ ಈ ಡಿಸೈನ್ನ ನೀವು ಹಾಕ್ಕೊಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಫಿನಿಶಿಂಗು ಅಷ್ಟೇ ತುಂಬ ನೀಟಾಗಿ ಬರೋದ್ರಿಂದ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅವ್ರಿಗೆ ಯಾವುದೇ ರೀತಿಯ ಕುಚ್ಚು ಬೇಡ ಅನ್ನೋರಿಗೆ ಈ ಡಿಸೈನ್ನ ನೀವು ಸಜೆಸ್ಟ್ ಮಾಡ್ಬೋದು. ಸೊ ಈಸಿಯಾಗಿ ಹಾಕ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಕಮಲ್ ಕಡಾಯಿ ಥ್ರೆಡ್ ಯೂಸ್ ಮಾಡಿದ್ದೀನಿ. ಯಾಕೆ ಅಂತಂದರೆ 6 ಎಳೆ ದಾರ ಹಾಕಿ ಬಿಗಿನರ್ಸ್ ಕಲಿಯೋರಿಗೆ ತುಂಬ ಕಷ್ಟ ಆಗುತ್ತೆ, ಒಂದೊಂದು ಎಳೆ ಬಿಚ್ಚೋಗ್ತಾ ಇರುತ್ತೆ. ಸೊ ಅವರು ಅಂದರೆ ಬಿಗಿನರ್ಸ್ ಯಾರ್ಯಾರಿದ್ದೀರಾ ಅವರು ಈ ಕಮಲ್ ಕಡಾಯಿ ಥ್ರೆಡ್ ಹಾಕಿ ಕುಚ್ಚು ಹಾಕೋದನ್ನು ಪ್ರಾಕ್ಟೀಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ಕೂಡ ಗೊತ್ತಾಗೋದೇ ಇಲ್ಲ ನಿಮಗೆ ಇದು 6 ಎಳೆ ದಾರನ ಕಮಲ್ ಕಡಾಯಿ ಥ್ರೆಡ್ ಅಂತ. ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಅಂತೂ ತುಂಬ ಕ್ಲೀನಾಗಿ ಬರುತ್ತೆ. ಸೊ ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ, ಪೂರ್ತಿ ಸೀರೆ ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು. ನಾನು ಕಂಪ್ಲೀಟ್ ಮಾಡಿಕೊಂಡು ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ಸೊ ಫ್ರೆಂಡ್ಸ್, ನಾನಿಲ್ಲಿ ಡಿಸೈನ್ನ ಪೂರ್ತಿಯಾಗಿ ಹಾಕಿದ್ದೀನಿ. 2 ಚೈನ್ ಹಾಕಿ, ಬೀಡಾದಮೇಲೆ 2 ಚೈನ್ ಹಾಕಿ ಬಟ್ಟೆಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಡಿಸೈನ್ ನೋಡಿ ಈ ರೀತಿ ಬಂದಿದೆ. ಸೊ ಈಗ ಲಾಕ್ ಆದಮೇಲೆ ಮತ್ತೆ 2 ಚೈನ್ನ ಮೇಲೆ ಹಾಕ್ಕೊಂಡು ದಾರನ ಸ್ವಲ್ಪ ಮೇಲೆ ಹೀಗೆ ಎಳೆದು ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಡಿಸೈನು ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ ಫ್ರೆಂಡ್ಸ್. ಈ ಉಳಿದಿರೋ ದಾರ ಏನಿದೆ ಅದನ್ನು ನೀವು ಬೇಕಾದ್ರೆ ಹಿಂದೆಗಡೆ ಸೀರೆ ಹಿಂದೆ ಗ್ಲೂ ಹಾಕಿ ಅಂಟಿಸ್ಕೊಂಬಿಡ್ಬೋದು. ನೋಡಿ ಡಿಸೈನ್ ಅಂತೂ ಈ ರೀತಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಕೂಡ ಹಾಕ್ಕೋಬೋದು. ನಾನು ಆಲ್ರೆಡಿ ಹೇಳಿದ್ದೀನಿ, ಬಿಗಿನರ್ಸ್ಗಂತಲೇ ಮಾಡಿರುವಂಥ ಡಿಸೈನ್ ಇದು. ತುಂಬ ಚೆನ್ನಾಗಿ ಬರುತ್ತೆ ಬಾರ್ಡರ್ ಡಿಸೈನು. ಯಾವುದೇ ಕುಚ್ಚು ಬೇಡ, ನಮಗೆ ಹೆವಿ ವರ್ಕ್ ಬೇಡ ಬೇಡ ಅನ್ನೋರಿಗೆ ಈ ಡಿಸೈನ್ನ ಸಜೆಸ್ಟ್ ಮಾಡಿ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಹೇಗಿದೆ ಈ ಡಿಸೈನು, ನೀವು ಹೇಗೆ ಹಾಕಿದ್ರಿ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಾನು ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ ಮುಂದಿನ ಡಿಸೈನ್ ಜೊತೆಗೆ. ಇಲ್ಲಿವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ thank you all. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you.